ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Krishi Jagran agri news power by India. ನಾನು ಶೋಭಾ. ಈ ದಿನದ ಪ್ರಮುಖ ಸುದ್ದಿಗಳು. ಯುಪಿಐ ವಹಿವಾಟು ಏಪ್ರಿಲ್ ಒಂದರಿಂದ ಹೆಚ್ಚುವರಿ ವಿನಿಮಯ ಶುಲ್ಕ. ಪಿಎಂ ಕುಸುಮ್ ಯೋಜನೆಯಡಿ ಸುಮಾರು ಇಪ್ಪತ್ತೊಂದು ಲಕ್ಷ ರೈತರಿಗೆ ಪ್ರಯೋಜನ. ಕೇಂದ್ರದಿಂದ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ, ಶೇಕಡಾ ನಾಲ್ಕರಷ್ಟು ತುಟ್ಟಿ ಭತ್ಯೆ ಹೆಚ್ಚಳ. ಗ್ರಾಮೀಣ ಭಾರತವೇ ನೈಜವಾದ ಭಾರತ, ಮನೋಜ್ ಕುಮಾರ್ ಮೆನನ್. ಐಎಲ್ಗೆ ಚಿನ್ನ ಹಾಗೂ ಸಿಲ್ವರ್ ಪ್ರಶಸ್ತಿ. ಅಕ್ರಮ ಸಕ್ರಮ ಯೋಜನೆ ಮೇ ಮೂವತ್ತೊಂದರವರೆಗೆ ಅರ್ಜಿ ಸಲ್ಲಿಸಲು ಅವಕಾಶ. ರಾಜ್ಯದಲ್ಲಿ ಇನ್ನು ಎರಡು ದಿನ ಮುಂದುವರೆಯಲಿದೆ ಮಳೆ. ಏಪ್ರಿಲ್ ಒಂದರಿಂದ ಮರ್ಚೆಂಟ್ ಯುಪಿಐ ವಹಿವಾಟುಗಳ ಮೇಲೆ ಶೇಕಡ ಒಂದು ಬಿಂದು ಒಂದರಷ್ಟು ವಿನಿಮಯ ಶುಲ್ಕ ವಿಧಿಸಲಾಗುವುದು ಎಂದು ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಘೋಷಣೆ ಮಾಡಿದೆ. ಎರಡ್ ಸಾವಿರ ರೂಪಾಯಿಗಿಂತ ಹೆಚ್ಚಿನ ವಹಿವಾಟು ನಡೆಸಿದಾಗ ಮಾತ್ರ ಈ ವಿನಿಮಯ ಶುಲ್ಕವನ್ನ ವಿಧಿಸಲಾಗುವುದು ಎಂದು ಎನ್ಪಿಸಿಐ ಸ್ಪಷ್ಟನೆಯನ್ನ ನೀಡಿದೆ. ಯುಪಿಐ ವಹಿವಾಟುಗಳಿಗೆ ಬಳಸುವ ಪ್ರೀಪೇಡ್ ಪಾವತಿ ಉಪಕರಣಗಳಿಗೆ ಮಾತ್ರ ವಿನಿಮಯ ಶುಲ್ಕವನ್ನ ವಿಧಿಸಲಾಗುತ್ತದೆ. ಎರಡ್ ಸಾವಿರ ರೂಪಾಯಿಗಿಂತ ಹೆಚ್ಚಿನ ವಹಿವಾಟು ನಡೆಸಿದರೆ ಮಾತ್ರ ವಿನಿಮಯ ಶುಲ್ಕ ವಿಧಿಸಲಾಗುವುದು ಎಂದು ಸ್ಪಷ್ಟನೆಯನ್ನ ನೀಡಿದೆ. ಈ ಕುರಿತು ಬುಧವಾರದಂದು ಅಧಿಸೂಚನೆಯನ್ನು ಹೊರಡಿಸಿರುವ ಎನ್ಪಿಸಿಐ ಈ ವಿನಿಮಯ ಶುಲ್ಕವು ಕೇವಲ ಪ್ರೀಪೇಡ್ ಪಾವತಿ ಸಾಧನಗಳ ಮೂಲಕ ಮಾಡಿದ ವ್ಯಾಪಾರಿ ವಹಿವಾಟುಗಳಿಗೆ ಮಾತ್ರ ಅನ್ವಯಿಸುತ್ತದೆ ಎಂದು ಮಾಹಿತಿಯನ್ನು ನೀಡಿದೆ. ಪಿಎಂ ಕುಸುಮ್ ಯೋಜನೆಯಡಿ ದೇಶಾದ್ಯಂತ ಸುಮಾರು ಇಪ್ಪತ್ತೊಂದು ಲಕ್ಷ ರೈತರು ಪ್ರಯೋಜನ ಪಡೆದಿದ್ದಾರೆ ಎಂದು ಕೇಂದ್ರ ವಿದ್ಯುತ್ ಮತ್ತು ಎನ್ಆರ್ಇ ಸಚಿವ ಆರ್ ಕೆ ಸಿಂಗ್ ತಿಳಿಸಿದ್ದಾರೆ. ಈ ಯೋಜನೆಯನ್ನ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂವತ್ತು ಸಾವಿರದ ಎಂಟುನೂರು ಎಂಡಬ್ಲ್ಯೂ ಸೌರ ವಿದ್ಯುತ್ ಸಾಮರ್ಥ್ಯದ ಗುರಿಯೊಂದಿಗೆ ವಿಸ್ತರಿಸಲಾಯಿತು. ಫೆಬ್ರವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಂತೆ ಕಾಂಪೋನೆಂಟ್ ಎ ಅಡಿಯಲ್ಲಿ ಒಟ್ಟು ಎಂಬತ್ತ ಒಂಬತ್ತು ಬಿಂದು ನಲವತ್ತೈದು ಮೆಗಾವ್ಯಾಟ್ ಸಾಮರ್ಥ್ಯವನ್ನು ಸ್ಥಾಪಿಸಲಾಗಿದೆ ಮತ್ತು ಕಾಂಪೋನೆಂಟ್ ಬಿ ಮತ್ತು ಕಾಂಪೋನೆಂಟ್ ಸಿ ಅಡಿಯಲ್ಲಿ ಸುಮಾರು ಎರಡು ಬಿಂದು ಸೊನ್ನೆ ಒಂಬತ್ತು ಲಕ್ಷ ಪಂಪುಗಳನ್ನು ಸ್ಥಾಪಿಸಲಾಗಿದೆ ಎಂದು ವರದಿಯಾಗಿದೆ. ಇದು ಸ್ಥಾಪಿತ ಸೌರ ಸಾಮರ್ಥ್ಯದ ಸುಮಾರು ಒಂದು ಸಾವಿರದ ನೂರ ನಲವತ್ತು ಮೆಗಾವ್ಯಾಟ್ಗೆ ಸಮಾನವಾಗಿದೆ. ರಾಜಸ್ಥಾನ ರಾಜ್ಯ ಸೇರಿದಂತೆ ಯೋಜನೆ ಅಡಿಯಲ್ಲಿ ಪ್ರಯೋಜನ ಪಡೆದ ರೈತರ ರಾಜ್ಯವಾರು ವಿವರಗಳನ್ನು ಅನುಬಂಧದಲ್ಲಿ ನೀಡಲಾಗಿದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆನಲ್ಲಿ ನಾಲ್ಕು ಪರ್ಸೆಂಟ್ ಹೆಚ್ಚಳ ಮಾಡಿ ಭಾರತ ಸರ್ಕಾರವು ಘೋಷಿಸಿದೆ. ಕಳೆದ ವಾರ ಕೇಂದ್ರ ಸರ್ಕಾರವು ಕೇಂದ್ರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ಎರಡರಲ್ಲೂ ಮೂಲ ವೇತನ ಅಥವಾ ಪಿಂಚಣಿಯ ನಾಲ್ಕು ಪರ್ಸೆಂಟ್ ಹೆಚ್ಚಳವನ್ನ ಘೋಷಿಸಿತ್ತು. ಇತ್ತೀಚಿನ ಹೆಚ್ಚಳವು ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಡಿಎಡಿಆರ್ ದರವನ್ನ ಮೂಲ ವೇತನ ಪಿಂಚಣಿಯ ನಲವತ್ತೆರಡರಷ್ಟಕ್ಕೆ ಏರಿಸುತ್ತದೆ. ಕೇಂದ್ರ ಸರ್ಕಾರವು ತನ್ನ ಒಂದು ಕೋಟಿಗೂ ಹೆಚ್ಚು ಉದ್ಯೋಗಿಗಳಿಗೆ ತುಟ್ಟಿ ಭತ್ಯೆಯನ್ನ ಶೇಕಡ ನಾಲ್ಕರಷ್ಟು ಹೆಚ್ಚಿಸಿದೆ. ಒಟ್ಟಾರೆಯಾಗಿ ತುಟ್ಟಿ ಭತ್ಯೆ ಹೆಚ್ಚಳ ಶೇಕಡ ಮೂವತ್ತೆಂಟರಿಂದ ಶೇಕಡ ನಲವತ್ತಕ್ಕೆ ಏರಿಕೆಯಾಗಿದೆ ಎಂದು ತಿಳಿದುಬಂದಿದೆ.
ಗ್ರಾಮೀಣ ಭಾರತವೇ ನಿಜವಾದಂತಹ ಭಾರತವಾಗಿದೆ ಎಂದು ಐಸಿಸಿಒಎ ಕಾರ್ಯನಿರ್ವಾಹಕ ನಿರ್ದೇಶಕ ಮನೋಜ್ ಕುಮಾರ್ ಮೆನನ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕೃಷಿ ಜಾಗರಣದ ದೆಹಲಿಯ ಕೇಂದ್ರ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಇತ್ತೀಚಿನ ಕೆಜೆ ಚೌಪಾಲ್ ಸಮಯದಲ್ಲಿ ಮನೋಜ್ ಕುಮಾರ್ ಮೆನನ್ ಮತ್ತು ರೋಹಿತಾಶ್ವ ಗಹರ್ ಭಾರತದಲ್ಲಿ ಸಾವಯವ ಕೃಷಿ ಮತ್ತು ಕೃಷಿ ವ್ಯವಹಾರದ ನಿರ್ಣಾಯಕ ಪಾತ್ರವನ್ನ ಒತ್ತಿ ಹೇಳಿದರು. ಸಾವಯವ ಕೃಷಿಗಾಗಿ ಇಂಟರ್ನ್ಯಾಷನಲ್ ಕಾಂಪಿಟೆನ್ಸ್ ಸೆಂಟರ್ನ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರುವ ಮೆನನ್ ಮತ್ತು ಕಾರ್ಯನಿರ್ವಹಣೆಯ ನಿರ್ದೇಶಕರಾದ ಗಕರ್ ಅವರು ಪ್ರಸ್ತುತ ಸಾವಯವ ಕೃಷಿಯ ಸ್ಥಿತಿ ಮತ್ತು ಸುಸ್ಥಿರ ಕೃಷಿ ವ್ಯವಸ್ಥೆಗಳ ಮತ್ತು ವ್ಯವಹಾರಗಳನ್ನ ಉತ್ತೇಜಿಸುವಲ್ಲಿ ಅದರ ಪ್ರಾಮುಖ್ಯತೆಯನ್ನು ಚರ್ಚಿಸಿದರು. ಇನ್ಸೆಕ್ಟಿಸೈಡ್ ಇಂಡಿಯಾ ಲಿಮಿಟೆಡ್ ಎಫ್ವೈ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಚಿನ್ನದ ಪ್ರಶಸ್ತಿ ಮತ್ತು ಎಫ್ವೈ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ರಜತ ಪ್ರಶಸ್ತಿಯನ್ನ ಒನ್ ಸ್ಟಾರ್ ಎಕ್ಸ್ಪೋರ್ಟ್ ಹೌಸ್ ವಿಭಾಗ ವತಿಯಿಂದ ಎಕ್ಸ್ಪೋರ್ಟ್ ಎಕ್ಸಲೆನ್ಸ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ನೀಡಲಾಯಿತು. ಈ ಕಾರ್ಯಕ್ರಮವನ್ನು ಮುಂಬೈನಲ್ಲಿ ಭಾರತೀಯ ರಫ್ತು ಸಂಸ್ಥೆಗಳ ಫೆಡರೇಷನ್ ಈ ಕಾರ್ಯಕ್ರಮವನ್ನು ಆಯೋಜಿಸಿದರು. ರಾಜ್ಯ ವಾಣಿಜ್ಯ ಮತ್ತು ಕೈಗಾರಿಕಾ ಖಾತೆ ಸಚಿವರಾದ ಶ್ರೀಮತಿ ಅನುಪ್ರಿಯಾ ಪಟೇಲ್ ಅವರು ರಾಜೇಶ್ ಅಗರ್ವಾಲ್ ಹಾಗೂ ಶ್ರೀಕಾಂತ್ ಸಾತ್ವೆ ಅವರಿಗೆ ಪ್ರಶಸ್ತಿಯನ್ನ ನೀಡಿದರು. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮಡಿಕೇರಿ ತಾಲೂಕಿನ ಐವತ್ತೇಳು ಮಂದಿಗೆ ಸಾಗುವಳಿ ಚೀಟಿಯನ್ನ ಶಾಸಕರಾದ ಕೆಜಿ ಬೋಪಯ್ಯ ಅವರು ವಿತರಿಸಿದರು. ನಗರದ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಸಾಗುವಳಿ ಚೀಟಿ ವಿತರಿಸಿ ಮಾತನಾಡಿದ ಶಾಸಕರು, ಮಡಿಕೇರಿ ತಾಲೂಕಿನ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಏಳ್ನೂರ ಐದು ಅರ್ಜಿಗಳಲ್ಲಿ ಐನೂರ ನಲವತ್ತೈದು ಮಂದಿಗೆ ಸಾಗುವಳಿ ಚೀಟಿ ವಿತರಿಸಲಾಗಿದೆ. ಇನ್ನು ಯಾರಾದರೂ ಬಿಟ್ಟು ಹೋಗಿದ್ದಲ್ಲಿ ಮೇ ಮೂವತ್ತೊಂದರ ಒಳಗೆ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಇದ್ದು, ಈ ಅವಕಾಶವನ್ನ ಅರ್ಹರು ಸದುಪಯೋಗಪಡಿಸಿಕೊಳ್ಳುವಂತೆ ಸಲಹೆಯನ್ನ ನೀಡಿದರು. ಕಳೆದ ಎರಡು ವಾರದಿಂದ ದೇಶದ ಹಲವೆಡೆ ಮಳೆಯ ಆಗಮನದಿಂದ ಬೆಳೆ ನಾಶವಾಗಿದೆ. ಅದರಂತೆ ರಾಜ್ಯದಲ್ಲಿಯೂ ಹಲವು ಜಿಲ್ಲೆಯಲ್ಲಿ ಆಲಿಕಲ್ಲು ಸಹಿತ ಮಳೆಯಾಗಿದೆ. ಆಲಿಕಲ್ಲು ಮಳೆಗೆ ಲಕ್ಷಾಂತರ ರೂಪಾಯಿ ಬೆಳೆ ನಾಶವಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಇನ್ನು ರಾಜ್ಯದಲ್ಲಿ ಕೆಲವೆಡೆ ತುಂತುರು ಮಳೆಯಾಗಿದೆ. ರಾಜ್ಯದ ವಿವಿಧೆಡೆ ಇನ್ನು ಎರಡು ದಿನ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ನೀಡಿದೆ. ರಾಜ್ಯದಲ್ಲಿ ಅಲ್ಲಲ್ಲಿ ಮಾರ್ಚ್ ಮೂವತ್ತೊಂದರವರೆಗೆ ಮಳೆ ಆಗುವ ಸಾಧ್ಯತೆ ಇದೆ. ಕರಾವಳಿ, ಉತ್ತರ ಒಳನಾಡು ಮತ್ತು ದಕ್ಷಿಣ ಒಳನಾಡಿನ ಉಳಿದ ಜಿಲ್ಲೆಗಳಲ್ಲಿ ಒಣಹವೆ ಇರುವ ಬಹಳಷ್ಟು ಸಾಧ್ಯತೆಗಳಿವೆ. ರಾಜ್ಯದಲ್ಲಿ ಅತಿ ಗರಿಷ್ಠ ಉಷ್ಣಾಂಶ ಅಂದರೆ ಹೆಚ್ಚು ಬಿಸಿಲು ಕಂಡುಬಂದ ಪ್ರದೇಶಗಳಲ್ಲಿ ಕಲಬುರಗಿ ಇದೆ. ಕಲಬುರಗಿಯಲ್ಲಿ ಮೂವತ್ತೆಂಟು ಬಿಂದು ಒಂಬತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ಬಿಸಿಲು ದಾಖಲಾಗಿತ್ತು. ಇನ್ನು ಮುಂದಿನ ನಲವತ್ತೆಂಟು ಗಂಟೆ ಅವಧಿಯಲ್ಲಿ ದಕ್ಷಿಣ ಒಳನಾಡಿನ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ರಾಮನಗರ ಮತ್ತು ಕೋಲಾರ ಜಿಲ್ಲೆಗಳ ಒಂದೆರಡು ಕಡೆಗಳಲ್ಲಿ ಗುಡುಗು ಸಹಿತ ಮಳೆ ಆಗುವ ಸಾಧ್ಯತೆ ಇದೆ. ಇವು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Krishi Jagran ಕನ್ನಡ.